ಜಯ ಕರ್ನಾಟಕ ಸಂಘಟನೆ ಮತ್ತು ರೈತ ಸಂಘಟನೆ ಮೂಲಕ ಇಂದು ಹೊನ್ನುಟಗಿ ವಿದ್ಯುತ್ ಪೂರೈಕೆ ಘಟಕಕ್ಕೆ ಮುತ್ತಿಗೆ ಹಾಕುವ ಮೂಲಕ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷ್ಣ ಭೋಸಲೆ ಮಾತನಾಡುತ್ತಾ, ಆಹೇರಿ, ಅಂಕಲಗಿ, ಕಮಟಾಗಿ ಭಾಗದ ರೈತರಿಗೆ ನಿತ್ಯ ಬೇಕಾಗುವ ವಿದ್ಯುತ್ ಸಹ ಹೊನ್ನಟಗಿ ಶಾಖೆಯಿಂದ ಬರುತ್ತಾ ಇಲ್ಲ. ಇಲ್ಲಿ ನಾವು ರೈತರ ಜೊತೆ ಮುತ್ತಿಗೆ ಹಾಕುವ ಮೂಲಕ ನಮ್ಮ ಪ್ರತಿಭಟನೆಯನ್ನ ಮಾಡುತ್ತಾ ಇದ್ದು, ಇಲ್ಲಿನ ಅಧಿಕಾರಿಗಳು ಕೇವಲ ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದಾರೆ. ಅವರಿಗೆ ಈ ಭಾಗದ ರೈತರ ಸಮಸ್ಯೆಗಳು ಮತ್ತು ವಿದ್ಯಾರ್ಥಿಗಳ ಸಮಸ್ಯೆಗಳು ಕಾಣಿಸುತ್ತಿಲ್ಲ. ಕಣ್ಣಿದ್ದು ಕುರುಡಾಗಿದ್ದಾರೆ. ಇಂದು ಕೇವಲ ಶಾಖೆಗೆ ಮುತ್ತಿಗೆ ಹಾಕಲಾಗಿದೆ. ಆದರೆ ಸೋಮವಾರ ಉಗ್ರವಾದ ಹೋರಾಟ ಮಾಡಿ ಸಿಂದಗಿ ಬೈಪಾಸ್ ಮುಖ್ಯ ರಸ್ತೆಯನ್ನ ಬಂದ್ ಮಾಡುವ ಮೂಲಕ ಇವರಿಗೆ ಎಚ್ಚರಿಕೆ ನೀಡುವುದಾಗಿ ಮಾಹಿತಿಯನ್ನ ನೀಡಿದರು.
ನಿಲ್ಲಿ ಮಾಡ್ಬೇಕಾ?
ನಮ್ಮ ರೈತರ ಸಮಸ್ಯೆ ಹೇಳ್ಬೇಕಿಲ್ಲ.
ಫಸ್ಟ್ ಆಫ್ ಆಲ್ ಫಸ್ಟ್ ಆಫ್ all ನಿಮ್ ಲೈನ್ಮನ್ಗಳು ಇಲ್ಲಿ ಬಂದಾರಲ್ಲ ಸ್ಟ್ರೈಕಿಗೆ, ಯೂನಿಫಾರ್ಮ್ ಹಾಕೊಂಡಿಲ್ಲ ಇಬ್ರು. ಅರ್ಥಾಯ್ತೇನ್ರಿ ನಿಮಗೆ?
ಇವ್ರಿಗೆ ತೆಗೆದು ಹೋಗ್ಬಿಡ್ರಲ್ಲ.
ಹಾ, ಇಬ್ರು ಇಬ್ರು ಯೂನಿಫಾರ್ಮ್ ಹಾಕಿಲ್ಲ first of all first of all
Krishna
ಆಮೇಲೆ
ಏ ತಳಕುಂದ್ರಿ, ತಳಕುಂದ್ರಿ, ಒಂದ್ ಎರಡ್ ಮಿನಿಟ್ ತಳಕುಂದ್ರಿ.
ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.
ಕಳೆದ ವಾರದಲ್ಲಿ ಸ್ವಲ್ಪ ಈ ಭಾಗದಲ್ಲಿ ಮಳೆಗಾಳಿ ಉಂಟಾಗಿದ್ರಿಂದ ಲೈನ್ ಲೈನ್ ಫಾಲ್ಟ್ಗಳಾಗ್ಬಿಟ್ಟು ನಮಗೆ ಅವರಿಗೇನು ಗ್ರಾಹಕರಿಗೆ ಇದು ಆಲ್ರೆಡಿ ಓವರ್ಲೋಡ್ ಸ್ಟೇಷನ್ ಇದೆ. One ten K V thirty three K Honnutagi station overload station ಇದೆ. ಇಲ್ಲಿ ನಾವೇನು ಮಾಡ್ತಿದ್ವಿ, ಆರು ತಾಸು ತ್ರೀ ಫೇಸ್ ಸಪ್ಲೈ ಕೊಡ್ತಾ ಇದ್ವಿ ನಾವು. ಅದನ್ನು ಕೂಡ ಸರಿ ರೀತಿಲಿ ಕೊಡೋಕ್ಕಾಗಿಲ್ಲ. ನಾವು ಇದಕ್ಕೆ ಪೂರಕವಾಗಿ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಥರ Jambagi one ten K V station already ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಇನ್ನೊಂದು ಆರು ತಿಂಗಳಿಂದ ನಾವು ಅದನ್ನು ಇನಾಗ್ರೇಷನ್ ಕೂಡ ಮಾಡಿದ್ದೀವಿ. ಅದಕ್ಕೆ ಒಂದು ಎರಡು ಫೀಡರ್ಗಳನ್ನ ನಾವು ಆಲ್ರೆಡಿ ಚಾರ್ಜ್ ಮಾಡ್ಕೊಂಡಿದ್ದೀವಿ ಆ ಸ್ಟೇಷನಿಂದ. ಇನ್ನೊಂದು ಮೂರಿಂದ ನಾಲ್ಕು ಲಿಂಕ್ ಲೈನ್ ಕೆಲಸ ನಡೀತಿದೆ. ತಮಗೆಲ್ಲ ಗೊತ್ತಿರೋ ಥರ ಈಗ ನಾಲ್ಕುನೂರ ಐವತ್ತರಿಂದ ಐವತ್ತು ಕಂಬಗಳನ್ನ ಆಲ್ರೆಡಿ ನಾವು ನಿಲ್ಲಿಸಾಗಿದೆ. ಬರೀ ಕಂಡಕ್ಟರ್ ಅಲ್ಲಿ ಸ್ಟ್ರಿಂಗಿಂಗ್ ಕೆಲಸ ಮಾತ್ರ ಉಳಿದಿದೆ. ಆ ಕೆಲಸ ಪೂರ್ಣಗೊಂಡ ನಂತರ ಈ ಹೊನ್ನುಟಗಿ ಸ್ಟೇಷನ್ ಮೇಲೆ ಇರ್ತಕ್ಕಂಥ ಲೋಡು ಆದಷ್ಟು ಲೋಡು ಜಂಬಗಿ ಮೇಲೆ ಹೋಗ್ತದೆ. ಅವಾಗ ಏನಾಗುತ್ತೆ, ಈ ಸ್ಟೇಷನ್ ಓವರ್ಲೋಡ್ ಕಮ್ಮಿ ಆಗುತ್ತೆ. ನಿಮಗೆ ಜಂಬಗಿ ಸ್ಟೇಷನ್ ನಾವು ಕೆಲವು ಫೀಡರ್ನ ಕ್ರಿಯೇಟ್ ಮಾಡ್ಕೊಂಡಂಗೆ ಆಗಿರ್ತದೆ. ಆ ನಂತರದಲ್ಲಿ ನಾವು ನಿಮ್ಮ ಜಂಬಗಿ ಸ್ಟೇಷನ್ ಮತ್ತು ಹೊನ್ನುಟಗಿ ಸ್ಟೇಷನಿಂದ ಬರ್ತಕ್ಕಂಥ ಎಲ್ಲ ಗ್ರಾಹಕರಿಗೆ ನಾವು ಕ ಸರ್ಕಾರದ ನಿಯಮಾವಳಿ ಪ್ರಕಾರ ಏಳು ತಾಸು ತ್ರೀ ಫೇಸು, ನಾಲ್ಕು ತಾಸು ಸಿಂಗಲ್ ಫೇಸ್ ಏನು ಕೊಡಬೇಕಾಗಿದೆಯಲ್ಲ, ಅದನ್ನು ನಾವು ಕೊಡಲಿಕ್ಕೆ ನಾವು ಪೂರ್ಣವಾಗಿ ನಾವು ಸಜ್ಜಾಗಿರ್ತೀವಿ. ಅದೊಂದು ಕೆಲಸ ಆಗಬೇಕು. ಇನ್ನೊಂದು ಈ ತಿಂಗಳೊಳಗಡೆ ಆ ಕೆಲಸ ಆಗುತ್ತೆ ಅಂತ ನನ್ನ ಆಶ್ವಾಸನೆ ಇದೆ. ಆಲ್ರೆಡಿ ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡ್ತಿದ್ದಾನೆ. ಈ ತಿಂಗಳಲ್ಲಿ ಆದಷ್ಟು ನಾವು ಪೂರ್ಣಗೊಳಿಸ್ಕೊಂಡು ಮುಂದಿನ ತಿಂಗಳಲ್ಲಿ ನಿಮಗೆ ಎಲ್ಲ ರೀತಿಯ ಸುಸಜ್ಜಿತವಾಗಿ ಉತ್ತಮ ಗುಣಮಟ್ಟದ ನಾವು ವಿದ್ಯುತ್ ಕೊಡಲಿಕ್ಕೆ ನಾವು ಶಕ್ಯರಾಗಿರ್ತೇವೆ ಅಂತೇಳಿ ಈ ಮೂಲಕ ತಮಗೆ ಹೇಳ್ತೀವಿ ನಾವು.
ಈಗ ಪ್ರತಿ ಬಾರಿ ಪ್ರತಿಭಟನೆ ಮಾಡ್ತಾರೆ, ನಮಗೆ ಇದೇ ಆಶ್ವಾಸನೆ ಕೊಟ್ಟು ಹೋಗ್ತಾರೆ, ರೈತರ ಆರೋಪ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ಮುಂದೆ ಇದನ್ನು ಕಂಟಿನ್ಯೂ ಆಗ್ತದೆ ಏನಂತ ಕೆಲವರು ಆರೋಪ.
ಇದು ಕಂಟಿನ್ಯೂ ಆಗೋದಿಲ್ಲ. ಯಾಕಂದರೆ ಪ್ರತಿ ಬಾರಿ ಅಂತ ಏನು ಹೇಳ್ತಿದ್ರಲ್ಲ, ಅದಕ್ಕೆ ರೀಸೆಂಟಾಗಿ ಅದಕ್ಕೆ ನಾವು ಕೊಟ್ಟಿದ್ದ ಉತ್ತರನೇ ಆ ಸ್ಟೇಷನ್ ಕನ್ಸ್ಟ್ರಕ್ಷನ್ ಆಗಿದ್ದು.
ಇಲ್ಲ, ಲಾಸ್ಟ್ ಟೈಮು ಅದೇ ರೀಸನ್ ಹೇಳಿದರು.
ಅವಾಗ ಇನ್ನೂ ಸ್ಟೇಷನ್ ಕಂಪ್ಲೀಟ್ ಆಗಿರಲಿಲ್ಲ ಸರ್. ಇದು ಆರು ತಿಂಗಳಿಂದ ಈ ಕಡೆ ಕ ಸ್ಟೇಷನ್ ಯಾವತ್ತೂ ಈ ಥರ ಸ್ಟ್ರೈಕ್ ಮಾಡಿಲ್ಲ. ಸ್ಟೇಷನ್ ಆದ ನಂತರ ಮಾಡಿದ್ದಿದೆ ಫಸ್ಟ್ ಟೈಮು ಅದಂತ ಮಾಡಿದ್ದು. ಯಾಕಂದ್ರೆ ಅಲ್ಲಿ ಲಿಂಕ್ ಲೈನ್ ಏನು ಏಳು ಲಿಂಕ್ ಲೈನ್ ಇದೆಲ್ಲ ಫುಲ್ಫಿಲ್ ಆಗಿಲ್ಲ ಕೆಲಸ. ಅದು ಆ ಕೆಲಸ ಆಗಿದ್ದಿದ್ರೆ ಈ ಪ್ರಸಂಗ ಬರ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಅದಕ್ಕೆ ಸ್ವಲ್ಪ ತೊಡಕುಗಳೇ ಕಾರಣ. ಅದಕ್ಕೆ ಆ ಸ್ಟೇಷನ್ನ ಅಲ್ಲಿಂದೆಲ್ಲ ಲಿಂಕ್ ಲೈನ್ ತೊಗೊಂಬಿಟ್ರು ಅಂತ ತಿಳ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಈ ಥರ ಸ್ಟ್ರೈಕ್ ಆಗೋದಿಲ್ಲ. ಅನ್ಲೆಸ್ ಅಂಡ್ ಅದರ್ವೈಸ್ ಆ ಸೆಂಟ್ರಲ್ ಗ್ರಿಡ್ಡಿಂದ ಲೋಡ್ ಕಂಟ್ರೋಲ್ ಹೇಳದೇ ಇದ್ರೆ ನಾವು ಸ್ಟೇಷನಿಂದ ಏನು ಕೊಡಬೇಕಾಗಿದೆಯಲ್ಲ ಆ ಸಪ್ಲೈ ಮಾತ್ರ ನಾವು ಕೊಟ್ಟೆ ಕೊಡ್ತೀವಿ.
ಈಗ ಆಲ್ಮೋಸ್ಟ್ ಅರ್ಧ ರೈತರು ಹೊಲದಲ್ಲಿ ವಸ್ ಇರುವ ಸ್ಥಳ, ಅವ್ರ ಮಕ್ಕಳಿಗೆ ಸ್ವಲ್ಪ ರಾತ್ರಿ ಕರೆಂಟ್ ಹೋಗೋದ್ರಿಂದ ಸ್ವಲ್ಪ ತೊಂದರೆ ಆಗ್ತದೆ.
ಹಾಂ ಹಾಂ
ಅದಕ್ಕೇನಾದರೂ ತಾವು ಬೇರೆ ಏನಾದರೂ ಮಾಡ್ತಾರೆ?
ಇದೀಗ ಈಗಾಗಲೇ ನಾನು ನಿಮಗೆ ಹೇಳಿದೆ, ಹಿಂದೇನಿತ್ತು ರೈತರಿಗೆ ಮತ್ತು I P ಸೆಟ್ಗಳಿಗೆ ಒಂದೇ ಒಂದೇ ಲೈನ್ ಇತ್ತು ಮೊದಲು.
ಎರಡು ಅರ್ಧ.
ಅದನ್ನು ಬೈಫರ್ಕೇಟ್ ಮಾಡಿಬಿಟ್ಟು I P ಸೆಟ್ಟಿಗೆ ಅಂತಾನೆ ಸರ್ಕಾರದಿಂದ ನಿಗದಿಪಡಿಸಿರ್ತಕ್ಕಂಥ ಸಮ ಟೈಮ್ ಅದು. ಈಗ ಏನಾಗಿದೆ, ಈ ಕಡೆ ಭಾಗದಲ್ಲಿ ಎಲ್ಲರೂ ವಸ್ತಿಗಳಲ್ಲಿ ಜೀವನ ಮಾಡೋದ್ರಿಂದ ಅದಕ್ಕೆ ನಮಗೆ ಅದೇನಾಗುತ್ತೆ, I P set line ಅಂತ ಹೇಳಿಸ್ಕೊಳ್ಳುತ್ತೆ. ನೋಡಿದ್ರೆ ಜನಗಳು ಆ ಹಳ್ಳಿಗಳಲ್ಲಿ ಜೀವನ ಮಾಡ್ತಿರಲ್ಲ, ಅವೆಲ್ಲ ತಮ್ಮ ಒಂದು ಇದಕ್ಕೋಸ್ಕರ ಏನು ಮಾಡ್ತಾರೆ, ಹೊಲಗದ್ದೆ ನೋಡ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾರೆ, ಅಲ್ಲೋಗಿ ವಸ್ತಿ ಇರ್ತಾರೆ ಅವರು. ಅದಕ್ಕೆ ಕೊಡ್ಲಿಕ್ಕೆ ಇನ್ನು ಯಾವುದು ರೂಪುರೇಷೆ ಇಲ್ಲ ಇನ್ನು ಸದ್ಯಕ್ಕೆ. ಇದು ಏಳು ತಾಸು ತ್ರೀ ಫೇಸ್, ನಾಲ್ಕು ತಾಸು ಸಿಂಗಲ್ ಫೇಸೇ ಇದೆ. ಮುಂದಿನ ದಿನಗಳಲ್ಲಿ ಆಶಾಭಾವನೆ ಅಂತೂ ಇದೆ, ನಾವು ಫುಲ್ಫಿಲ್ ಮಾಡ್ತಾರೆ ಅಂತೇಳಿ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ ಇದ್ರ ಬಗ್ಗೆ.
ಸರ್, ಈಗ ನಿಮ್ಮ ರೈತರಿಗೆ ನಿಮ್ಮ ಸಿಬ್ಬಂದಿಗಳು ಸರಿಯಾಗಿ ವರ್ತನೆ ಮಾಡ್ತಾ ಇಲ್ಲ, ಅವ್ರಿಗೇನು ಹೇಳಕ್ಕೆ?
ಅವ್ರಿಗೆ ನಾನು ಈ ಸಭೆ ಮೂಲಕನೇ ಹೇಳಿದ್ದೀನಿ, ನಾನು ಏನು ಮಾಡಬೇಕು ಅಂತ ನಿಮ್ಮ ಮುಂದೆನೇ ನಾನು ಇಷ್ಟೊಂಗೆಲ್ಲ ಮಾತಾಡಿದ್ದೀನಿ.
ಹಾಂ ಸರ್. ಹಾಂ
ಈ ಒಂದು ಪ್ರತಿಭಟನೆ ಏನಾಯ್ತಲ್ಲ, ಇದನ್ನು ಉದ್ದೇಶಿಸಿ ಅವರಿಗಂತೂ ಒಂದು ನೋಟಿಸ್ ಕೊಡ್ತೇನೆ.
ಹಾಂ
ಮುಂದಿನ ದಿನಗಳಲ್ಲಿ ಅವ್ರು ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಅವ್ರಿಗೆ ಕಾನೂನು ನಮ್ಮ ನಮ್ಮ ಕಂಪನಿ ನಿಯಮಾವಳಿ ಏನು ಶಿಸ್ತು ಕ್ರಮ ತಗೋಬೇಕಲ್ಲ, ಅದು ನಾವು ತಗೊಳ್ಳಿಕ್ಕೂ ನಾವು ಸಿದ್ಧರಿದ್ದೇವೆ ಈ ವಿಷಯದಲ್ಲಿ.
ಯಾವುದೇ ಕೆಲಸಕ್ಕೂ ಹಣಗಳನ್ನು ಕೇಳ್ತಾರಂತ ಅದೊಂದು ಸ್ವಲ್ಪ ಹೇಳಿ.
ನಾನು ಇದನ್ನ ಆಲ್ರೆಡಿ ನಾನು ಇದನ್ನ ನಮ್ಮ ಗಾಡಿ ಮೇಲೆ ಕೂಡ ನಾವು ಅದನ್ನ ಪಬ್ಲಿಷ್ ಮಾಡಿಸಿದ್ದೀವಿ. ಈಗ ನೋಡಿ, ಏನೇ ಸಮಸ್ಯೆಗಳಿದ್ರು ಕೂಡ ಯಾರು ರೈತರು ಒಂದು ಪೈಸಾ ಯಾರಿಗೂ ಕೊಡೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಮೂರು ಸರಿ ಹೇಳ್ತಾ ಇದೀನಿ ನಾನು. ನಿಮ್ದೇನೇ ನಮ್ಮ ಸಮಸ್ಯೆ ಇದ್ರೂ ಕೂಡ ನಮ್ಮದು ನಂಬರ್ ಇದೆ. ಆಮೇಲೆ ಇನ್ನೊಂದು ನಂಬರ್ ತಿಳ್ಕೊಳ್ಳಿ ನೀವು, ಒನ್ ನೈನ್ ಒನ್ ಟು ಅಂತ ನಂಬರ್ ಇದೆ. ಒನ್ ನಮ್ಮ ಹೆಸ್ಕಾಮ್ ಕಂಪನಿಗೆ ಸಂಬಂಧಪಟ್ಟಿದ್ದ number one nine one two. ನೀವು ಏಳು ಹತ್ತತ್ತು ಅಂಕಿ ಹೊಡೆಯೋದು ಬೇಕಾಗಿಲ್ಲ. ಒನ್ ನೈನ್ ಒನ್ ಟು ನೀವು ನಂಬರಿಗೆ ನೀವು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರೆ ನೀವು ಯಾರಿಗೂ ಹೇಳೋದು ಬೇಕಾಗಿಲ್ಲ ರೀ. ನಮ್ಮ ಕಂಪ್ಯೂಟ್ರಲ್ಲಿ ಕಂಪ್ಯೂಟರ್ ಕಂಪ್ಲೇಂಟ್ ಲಾಡ್ಜ್ ಆಗಿಬಿಡ್ತದೆ. ಅದು ನಾವು ವಿಲೇವಾರಿ ಮಾಡೋ ತನಕ ನಮಗೆ ಆ ಕಂಪ್ಯೂಟರ್ ಆಗಲಿ ಅದಕ್ಕೊಂದು ಕೇರ್ ಸೆಂಟರ್ ಅಂತ ಇರುತ್ತೆ, ಅವ್ರು ನಮಗೆ ಬಿಟ್ಟಿರೋದಿಲ್ಲ. ಇದು ನಿನ್ನೆನೇ ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಏನು ಮಾಡಿದ್ರೆ ಇದು ಕಂಪ್ಲೀಟ್ ಆಗಿದೆಯೋ ಇಲ್ಲೋ ಅದನ್ನು ನಮ್ಗೆ ಕೇಳಕ್ಕೆ ಶುರು ಮಾಡ್ತಾರೆ. ನೀವು ದಯವಿಟ್ಟು ಗ್ರಾಹಕರು ತಿಳ್ಕೊಳ್ರಲ್ಲೂ, ನೀವು ಅಧಿಕಾರಿಗಳ ಕೆಲಸ ಏನಾಗುತ್ತೆ, ಲೈನ್ ಮನ್ ಕಂಬದ ಮೇಲೆ ಕೆಲಸ ಮಾಡ್ತಿರ್ತಾನೆ, ಅವ್ನು ಫೋನ್ ಎತ್ತರಲ್ಲ, ಹತ್ತು ಮಿಸ್ ಕಾಲ್ ಆಗಿರುತ್ತೆ, ನಿಮಗೆ ಸಿಟ್ಟು ಬಂದಿರ್ತದೆ. ಅದ್ರ ಬದಲು ಒನ್ ನೈನ್ ಒನ್ ಟುಗೆ ಫೋನ್ ಮಾಡಿ ನೀವು ಸುಮ್ಮನೆ ಕುತ್ಕೊಂಬಿಡಿ, ತನ್ನ ಪಾಡಿ ತನ್ನ ಕೆಲಸ ಆಗ್ತದೆ. ನಿಮಗೆ ಇದು ಇಂಟರ್ನೆಟ್ ಹೇಳೋಕೆ ಅಂದರೆ one nine one two call ಮಾಡಿ. ನಿಮ್ಗೆ ಯಾರು ಏನು ಹಣದ ಏನು ಆಮಿಷ ಒಡ್ಡಿದ್ರು ಕೂಡ ಯಾರು ಕೇಳಬೇಡಿ. ಮತ್ತೊಂದು ನಂಬರ್ ಇದೆ, ಸೆಕ್ಷನ್ ಆಫ್ ಸಲ್ ಎ ಡಬಲ್ ನಂಬರ್ ಇದೆ ಕಡೆ, nine double four eight three seven zero two five one. ಈ ನಂಬರಿಗೆ ಮಾತಾಡ್ಬಿಟ್ಟು ಹಣಕಾಸಿನ ವ್ಯವಹಾರ ಯಾರು ನಿಮಗೆ ಮಾತಾಡಿದ್ರೆ ನಮಗೆ ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಆ ಸಂದರ್ಭದಲ್ಲಿ ಅವತ್ತಿನ ದಿನ ಬರೋಕ್ಕಾಗಿಲ್ಲ ಅಂದ್ರೂ ಮಾರನೇ ದಿನ ಬಂದುಬಿಟ್ಟು ನಾವು ಅದಕ್ಕೆ ಸ್ಪಂದಿಸೋಕೆ ನಾವು ಪ್ರಯತ್ನ ಪಟ್ಟಿರ್ತೀವಿ. ಓಕೆ, ಇಷ್ಟು ಹೇಳಿ ನಮ್ಮ ಮಾತು ಮುಗಿಸ್ತೇನೆ. ನನ್ನ ಹೆಸರು ಬಾಲಾಜಿ ಸಿಂಗ್ ಅಂತ ಹೇಳಿ, ನಾನು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ, ಗ್ರಾಮೀಣ ಉಪವಿಭಾಗ, ಬಿಜಾಪುರ. ಹ್ಞೂ.
ಸರ್, ಬಂದಂಥ ಲೆಮನ್ರು.
ನಮ್ಮ ಯಾವುದು ಹಾವೇರಿ ಮತ್ತು ಅಂಕಲಿಗೆ ಗ್ರಾಮ ಘಟಕ ಮತ್ತು ಇದು ಕಗ್ಗೋಡ, ಕುಮಟಿಗೆ ಈ ಎಲ್ಲ ಪ್ರತಿಯೊಂದು ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ನಾವು ಖಂಡಿಸಿ ಇವತ್ತು ನಾವು ಯಾವುದಪ್ಪ ಅಂತಂದ್ರೆ ಹೊನಟಿಗೆ ಕೆ ಬಿಗೆ ಇದು ಒಂದು ಸಲ ಅಲ್ಲ ಸಾಹೇಬ್ರ, ಇದು ಪ್ರತಿಯೊಂದು ಸಾರಿನೂ ಕೂಡ ಮುತ್ತಿಗೆ ಹಾಕಿದ್ರು ಕೂಡ ಈ ಹೊಸೊಬ್ರು ಎ ಡಬ್ಲ್ಯೂ ಬರ್ತಾರ ಹೋಗ್ತಾರ, ಬರೀ ಕತೆ ಅದನ್ನೇ ಹೇಳತ್ತಾರ. ಬಟ್ ಯಾವುದೇ ರೀತಿ ನಿಂತರ ಕೆಲಸಗಳು ಆಗಾಕತ್ತಿಲ್ಲ. ಮತ್ತು ರೈತರುಗಳು ಏನು ಆಲಾಗ್ತೈತಪ್ಪ ಅಂತಂದ್ರೆ ಕರೆಕ್ಟಾಗಿ ಲೀಗಲಾಗಿ ಕರೆಂಟ್ ಕೊಟ್ಟರೆ ನಮ್ದು ಏನೂ ತೊಂದರೆ ಇಲ್ಲ ಸಾಹೇಬ್ರ. ಹೀಗಾಗಿಬಿಟ್ಟು ಮತ್ತು ಬಿ ಫೋರ್ ಕಟ್ಟೋದು ನೋಡಿ ಎಮ್ ಎಲ್ ಎ ಇದ್ದೀರ, ಎಮ್ ಎಲ್ ಎ ನೇತೃತ್ವದಾಗೂ ಹೋರಾಟ ಮಾಡಿದ್ದೀವಿ. ಎಮ್ ಎಲ್ ಎ ನೇತೃತ್ವ ಹೋರಾಟ ಮಾಡಿದ್ರು ಕೂಡ ಎಮ್ ಎಲ್ ಅವ್ರು ಹೇಳಿದ್ರು ಇಲ್ಲ ಇದು ಕರೆಕ್ಟಾಗಿ ನಾವು ನಾವು ಏನದ ಆಸ್ಪಾಸ ಏನು ನಡೆಯತ್ತದೋ ಸ್ಟೇಷನ್ದಾಗ ಅದನ್ನು ನಾವು ಮಾಡ್ತೀವಿ, ಮಾಡಿ ಅದನ್ನು ನಿಮಗಿಲ್ಲ ನಿಮಗೆ ಏಳು ತಾಸು ಕರೆಂಟ್ ಕೊಡ್ತೀವಿ, ಆಮೇಲೆ ನಾಲ್ಕು ತಾಸು ಬಿಫೋರ್ ಕೊಡ್ತೀವಿ ಅಂತ. ಯಾಕಂದ್ರೆ ಬಡ ಮಕ್ಕಳು ಇವತ್ತು ವಿದ್ಯಾಭ್ಯಾಸಕ್ಕೋಸ್ಕರ ಭಾಳ ತೊಂದರೆ ಆಲತೈತಿ. ಅದನ್ನು ಲೀಗಲಾಗೆ ನಮ್ದು ಏನಾಗೈತಲ್ಲ ಈ ಸದ್ಯಕ್ಕಿನ ಮೂಮೆಂಟ್ನಾಗ ಗೌರ್ಮೆಂಟ್ ರೂಲ್ಸೇ ನಾವು ಕೇಳತ್ತೀವಿ ಈ ಸ್ಟೇಷನ್ಗೆ. ಈ ಸ್ಟೇಷನ್ದವ್ರು ಬೇಜವಾಬ್ದಾರಿ ಆನ್ಸರ್ ಕೊಟ್ಟು ಬಡ ಕೊಟ್ಟು ಹೋಗ್ಬಿಡ್ತಾರೆ, ಸಮಜಾಸು ಮಾತುಗಳು ಹೇಳ್ತಾರೆ, ಮತ್ತು ಅವರು ಸಿಬ್ಬಂದಿಗಳಿಗೆ ಸಮ ಸಮದಾಸ್ಬೇಕಂತ ಜನರ ಮುಂದೆ ಹೇಳ್ತಾರೆ. ಬಟ್ ಅದನ್ನೆಲ್ಲ ಬೇಡ, ಯಾರು ಬೇಕಾಗಿದ್ದ ಇಟ್ಕೋಬೇಕು. ಬಟ್ ಇನ್ನೊಂದು ಹೇಳ್ಬೇಕಂತಂದ್ರೆ ಈ ಸರಿ ಸರಿಯಾಗಿ ಹೇಳ್ಬೇಕಂತಂದ್ರೆ ಈ ಎಲ್ಲ ಗ್ರಾಮ ಘಟಕಗಳ ಪರವಾಗಿ ನಾನು ಮಾತಾಡ್ಬೇಕಂತಂದ್ರೆ ಈ ಸೋಮವಾರ ದಿವಸ ಸೋಮವಾರ ದಿವಸ ಇವತ್ತು ಅವರು ಎಲ್ಲ ಈ ಕರೆಂಟ್ ಕರೆಕ್ಟಾಗಿ ಲೀಗಲಾಗಿ ಕೊಟ್ಟಿಲ್ಲೋ ಸರಿ, ಕೊಡ್ಲಿಲ್ಲಪ್ಪ ಅಂದ್ರೆ ಸೋಮವಾರ ದಿವಸ ಉಗ್ರ ಹೋರಾಟ ಆಗ್ತೀವಿ. ಮತ್ತು ಇದೇ ಬೈಪಾಸನ್ನು ಯಾವುದು ಇದು ಸಿಂದಗಿ ಬೈಪಾಸನ್ನು ತಡೆಗಟ್ಟಿ ಇವತ್ತು ಉಗ್ರ ಹೋರಾಟ ಮುಖಾಂತರ ನಾವು ಒಂದು ಹೋರಾಟ ಮಾಡೋಕೆ ನಾವು ಎಲ್ಲ ರೈತರ ಪರವಾಗಿ ಮತ್ತು ರೈತರ ಸಂಘಟನೆ ಕೆಲವೊಂದು ಸಂಘಟನೆಗಳಿದಾವೆ, ಆ ಎಲ್ಲ ಸಂಘಟನೆ ಪರವಾಗಿ ಕೂಡ ನಾವು ಇದನ್ನು ಎಚ್ಚರಿಕೆ ಕೊಡ್ತೀವಿ. ಇದಕ್ಕೆ ಶೀಘ್ರವಾಗಿ ಇದನ್ನು ಎ ಡಬ್ಲ್ಯೂ ಅಂತ ನನಗೇನು ಗೊತ್ತಿಲ್ಲ ಅವ್ರು ಎ ಡಬ್ಲ್ಯೂ ಯಾರು ಅಂತ, ಬಟ್ ಎ ಡಬ್ಲ್ಯೂ ಅವ್ರು ಬಂದು ಅದನ್ನು ಈ ಕರೆಂಟನ್ನು ಕರೆಕ್ಟಾಗಿ ಲೀಗಲಾಗಿ ಕೊಡಬೇಕು. ಕೊಟ್ಟು ಅದನ್ನು ನಮ್ಮ ರೈತರಿಗೆ ಸಮಸ್ಯೆನ ಕ್ಲಿಯರ್ ಮಾಡಬೇಕು. ಯಾ ಯಾಕಂತಂದ್ರೆ ಈ ಕ್ಯಾನಲ್ಗೆ ನೀರು ಬಿಟ್ಟಾರ, ಬಟ್ ನೀರು ಬಿಟ್ಟಾರ ಅಂದಾಗ ಎಲ್ಲ ಬೋರ್ಗಳು ರೀಚಾರ್ಜ್ ಆಗ್ತಾವೆ. ಬಟ್ ಅಲ್ಲಿ ಮಳಿ ಇಲ್ಲಾರ ಸಂಬಂಧ ಅಲ್ಲಿ ಎಲ್ಲ ಬೆಳೆಗಳಿಗೆ ಸ್ವಲ್ಪ ಹಾಕೋತಾರ ಅಂತೇಳಿ ಇಷ್ಟೆಲ್ಲ ತೊಂದರೆದಾಗ ರೈತರು ಬೀಳಾಕತ್ತಾರ. ಇದಕ್ಕೆ ಏನಾರ ಹೆಚ್ಚು ಕಮ್ಮ ಈ ಏನು ಹೆದ್ದಾರಿಗೆ ತಡೆಗಟ್ತೀವಲ್ಲ, ಇದಕ್ಕೆ ಏನಾರ ಹೆಚ್ಚು ಕಮ್ಮ ಆದ್ರಪ್ಪ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟ ಸ್ಟೇಷನ್ ಮತ್ತು ಎ ಡಬ್ಲ್ಯೂ ಅವರೇ ಕಾರಣ ಆಗ್ತಾರಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಅವ್ರು ಏನು ಹೇಳ್ತಿದ್ದಾರೆ, ಇನ್ನೊಂದು ಸ್ಟೇಷನ್ ಆಗ್ತಾ ಇದೆ, ಅಲ್ಲಿ ಮಟ್ಟ ವೇಟ್ ಮಾಡಿ, ಅಲ್ಲಿ ಮಟ್ಟ ನಿಮ್ಮ ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂತ.
ಇಲ್ಲ, ಆಲ್ರೆಡಿ ಆಗೈತಿ, ಆಲ್ರೆಡಿ ಆಗೈತಿ ಆಗೈತಿ ಆಲ್ರೆಡಿ ಆಗೈತಿ. ಯಾಕಂದ್ರೆ ಇಷ್ಟು ದಿವಸ ಏನು ಹೇಳಿದ್ರು ಜಮ್ಗಿ ಸ್ಟೇಷನ್ ಜಮ್ಗಿ ಸ್ಟೇಷನ್ ಅಂತೂ ಆಗೈತಿ, ಹಾಗೆ ಕರೆಂಟು ಸಪ್ಲೈ ಆಲಾತೈತಿ ಸಪ್ಲೈ ಆಲಾತೈತಿ. ನಮ್ಮ ಕಡೆ ಇಷ್ಟೇ ತಾರತಮ್ಯ ತೋಳತ್ತಾರ. ಹೆಂಗಪ್ಪ ಅಂತಂದ್ರೆ ನಮ್ಮ ನಾಲ್ಕು ಈ ಎಲ್ಲ ಆಸ್ಪಾಸ್ ನೋಡ್ರಿ, ನಮ್ದು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಈ ಟೈಪ್ ಮಾಡತ್ತಾರ ಅಷ್ಟೇ.
ಟಾರ್ಚರ್ ಮಾಡ್ತಾವ.
ಇದಕ್ಕೆ ಇದಕ್ಕೆ ಈ ಥರ ಮಾಡತ್ತಾರ, ತಾರತಮ್ಯ ತೋರೋದು ಬೇಡ.
ಆಟೋದಾಗ ಹಾಕೋರ ಅಂದ್ರೆ ಆಟೋಟಕ್ಕೆ ಆಟಾಟಿ ಬೆಳೆ ಅದಕ್ಕೆ ಬರ್ತಾವ್ರಿ.
ಇದಕ್ಕೆ ನಾವು ಏನೋ ಈಗೆಲ್ಲ ನಾವೆಲ್ಲ ಇದು ಆಗೋದು ಬೇಡ.
ಇವತ್ತೇನು ಮಾಡಿದ್ರಿ ಇವತ್ತು?
ಇವತ್ತೊಂದು ಏನಲ್ಲಪ್ಪ, ಎಲ್ಲ ಸುಮಾರು ರೈತರು ಸೇರ್ಕೊಂಡ್ಬಿಟ್ಟು ಒಂದು ಏನೋ ಒಂದು ಒಂದು ಸಿಂಪಲ್ ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದು ಸೋಮವಾರ ದಿವಸ ಒಳ್ಳೆ ಒಂದು ಒಂದು ಉಗ್ರ ಹೋರಾಟನೇ ಐತಿ ಅಂತ ಇಟ್ಕೋತೀನಿ. ಬಟ್ ಯಾಕಂತ ತಿಳ್ಕೊರಿ, ಇವತ್ತು ಏನೋ ಬಂದು ಹೇಳಿದ್ರೆ ಸಮಜಾಸ್ ಕಳ್ಸ್ಯಾರ, ಹಾಕ್ತೀವಿ ಕರೆಂಟ್ ಅಂತೇಳಿ, ಹಾಕ್ತೀವಿ ಮಾಡ್ತೀವಿ ಅಂತೇಳಿ. ಇದನ್ನ ಹೇಳಕತ್ತೆ ಐದಾರು ವರ್ಷ ಆಯ್ತು, ನಾವು ಕೇಳಂಗಿಲ್ಲ. ಸೋಮವಾರ ದಿವಸ ಉಗ್ರ ಹೋರಾಟ ಐತಿ.
ಸರಿ, ನಿಮ್ಮ ಹೆಸರು ಹೇಳಿ.
ಓಕೆ, ನಾವು ಕೃಷ್ಣ ಭೋಸ್ಲೆ ಅಂತ, ಜೈ ಕರ್ನಾಟಕ ರಕ್ಷಣಾ ಸೇನೆ ಜಿಲ್ಲಾಧ್ಯಕ್ಷ.